ಗ್ಯಾಸ್ ಒಲಿ ರಿಪೇರ್ ಮಾಡವೇನ್ರಿ? ಗ್ಯಾಸ್ ಒಲಿ ರಿಪೇರ್ ಮಾಡವೇನ್ರಿ? ಅವ್ನ ಈ ಓಣ್ಯಾಗ ಯಾರ ಹಾರ ಏನಿಲ್ಲ ಅಯ್ಯ,
ಇಲ್ಲಪ್ಪ, ನಕಲು ಹೋಗ್ಯಾರ.
ಎಲ್ಲ ಲಗ್ನಕ್ ಹೋಗ್ಯಾರ ಆಯಿ.
ಹ್ಮ್.
ಯಪ್ಪೋ, ಇವತ್ ಒಂದು ಗಿರಾಕ್ನಿ ಆಗಂಗ್ ಕಾಣಿಸಲ್ಲ ಆಯಿ.
ನೋಯಪ್ಪ.
ನಿಮ್ ಮನ್ಯಾಗ ಒಡಕ ತೊಡಕಾರ ಆವೆ ನೋಡ ಆಯಿ.
ತಮ್ಮ, ಏನೂ ಇಲ್ಲ.
ನೋಣ ಕಡಿಗೆ ಮುಸ್ರಿ ತಿಕ್ ಹೋಗ್ತೀನಿ ಆಯಿ.
ಬೇಡ ಯಪ್ಪ, ನಾ ಹೋಗಿ ಮುಂದಿನ ಹಾದಿಗೆ ಹೋಗು.
ಏ ಮಾರಾಯ, ಅವ್ನ ಮುಂದಿನ ಮನ್ಯಾರ ನೋಡ್ತೀನಿ ಯಾರ ಯಾರ.
ನೋಡಿಯವ್ವ, ಐತೇನೆ ಅದಕ್ಕೂ ಲಗ್ನ ಗಾಡಿ.
ಏನ್ರಿ ಮಾಡೋ ಏನ್ರಿ?
ಏ ನಿನ್ನ ಬಾಯಾಗ ಮಣ್ಣ್ ಹಾಕ್ಲಿ, ಏನ್ ಮಾಡ್ಬೇಕತ್ ಮಾಡಿ ಯಾಕಡೆ ಕೇಳಾಕತ್ತಿದಿ? ನಾ ಲಗ್ನಕ್ ಹೊಂಟೀನಿ ಅವಸರ್ಲೆ.
ನಾ ಹಂಗ ಹೇಳಿಲ್ರಿ, ಗ್ಯಾಸ್ ಒಲಿ ರಿಪೇರ್ ಮಾಡೋ ಹೇಳಿನ್ರಿ.
ಎಲ್ಲ ನೀನ ಹಂಗ ಒಡದ್ ಮಾತಾಡು. ಏನು ಒಮ್ಮೆ ಎದಿನೇ ಒಡಸ್ತಲ್ಲ, ನೀ ಎಲ್ಲ ರಿಪೇರಿ ಮಾಡ್ತಿ, ನಾ ಗಡಬಡ್ಲೆ ಲಗ್ನಕ್ ಹೊಂಟೀನಿ ಸದ್ದ. ನನಗ ಲಗ್ನ ಗಾಡಿ ಬಿಟ್ಟು ಹೋಗ್ತದ. ಇಲ್ಲಿ ಬಾ, ಮೊನ್ನೆ ಒಂದು ರಿಪೇರಿ ಮಾಡೋ ಬಂದು ಒಂದು ಘಟನೆ ಮಾಡ್ಯಾಗ ಬಾ, ಇಲ್ಲಿ ತೋರಿಸ್ತೀನಿ ಒಳಗ್ ನಿನಗ.
ಏನ್ ನಡ್ರಿ ನೋಡಾರ ನೋಡಿ ಬಿಡಮ್ರಿ.
ನಿನ್ ಬಾಯಾಗ ಮಣ್ಣ್ ಹಾಕ್ಲಿ. ಇಲ್ಲಿ ನೋಡಿಲಿ, ಮೊನ್ನೆ ಒಬ್ಬ ಒಲಿ ರಿಪೇರಿ ಮಾಡ್ತೀನಿ ಅಂತ ಹೇಳಿ ಇದ್ರ ಜೋಡಿದು ಒಲಿನ ಕದ್ಕೊಂಡ್ ಹೋಗ್ಬಿಟ್ಟಾನ. ನೀ ಏನ್ ಕದ್ಕೊಂಡ್ ಹೋಗ್ಲಕ್ ಬಂದಿ ಈಗ?
ಓ, ನಾ ಅಂತವ ಅಲ್ರಿ.
ಏನ್ ಅಂತವಲ್ಲ, ಯಾರಿಗ್ ನಂಬುದು ಯಾರಿಗ್ ಬಿಡುದು ಈಗ? ಈಗ ನೋಡಿಲಿ, ನನಗ ಯಾರ ಮೇಲೆ ವಿಶ್ವಾಸ ಇಲ್ಲ. ಏನು ನಾ ವಿಶ್ವಾಸ ಕೊಟ್ ಕೊಟ್ಟೆ ಇಲ್ಲಿಗ್ ಬಂದಿನಿ. ಅವ ಒಲಿ ಕದ್ಕೊಂಡೋಗಿನ, ನೀ ಟಾಕಿ ಇಕ್ಕಿ ಕದ್ಕೊಂಡ್ ಹೋಗಂಗಿದ್ದಿ. ಒಂದ್ ಕೆಲ್ಸ ಮಾಡು, ನನಗ ಲಗ್ನ ಟೈಮ್ ಆಗ್ಯದ, ಲಗ್ನ ಕೋತಿನ ಅಕ್ಕಿ ಕಾಳು ತಪ್ತಾವ, ನಾ ಹೋಲರ ಅಲ್ಲಿ ಅಕ್ಕಿ ಕಾಳು ಬೀಳಲ್ಲ. ನೀ ಒಂದ್ ಕೆಲ್ಸ ಮಾಡಿ, ಇಲ್ಲಿ ಕುಂದ್ರು, ಇಲ್ಲಿ ರಿಪೇರಿ ಮಾಡು, ನಾ ಬಾಗ್ಲ ಕೀಲಿ ಹಾಕೊಂಡ್ ಹೋಗ್ತಾ ನೀನ್ ಒಳಗ್ ಕುಂದ್ರಸಿ.
ಬಾಗಲ ಕೀಲಿ ಹಾಕೊಂಡ್ ಅಂದ್ರ ನಮ್ದ್ ವ್ಯಾಪಾರ ಏನಾಗ್ಬೇಕ್ರಿ ಮುಂದ?
ಏ ನಿನ್ ವ್ಯಾಪಾರನ ರೊಕ್ಕ ಕೊಡ್ತೀನೋ ಬರೋಣ.
ನಾ ಚಂತಕ ಇಲ್ಲೇ ಕುಂದಿಲ್ರಿ ನಿಮ್ ಮನ್ಯಾಗೆ.
ಹ್ಮ್.
ಅಲ್ಲ, ಅವನು ಇದು ಅಡಮುಟಿ ಗಿರಾಕಿ ಅದಲ್ಲ ಅವನು.
ಏಯ್ ಏನಾರ ಒಟ ಒಟ ಮಾಡ್ಲಾತಿದಿ? ಬಡಬಡ ಹೇಳ ಏನಂಬುದು. ನನ್ ಗಾಡಿ ಹೋಗ್ತದ, ಅಲ್ಲಿ ಬಿಟ್ಟು ಹೋದ್ರ ಅಂದ್ರೆ ಏನ್ ಮಾಡ್ಲಿ? ಕಷ್ಟಪಟ್ಟು ಲಗ್ನಕ್ ಬಂದ್ ಹೇಳಿದಾರ, ಹೊಲ್ದಂದು ಗಾಡಿ ತಗೊಂಡು ಹಿಂದ್ ಹಿಂದೆ ಯಾಕ್ರ ಮಳೆ ಆಗ್ಯದ ಗೊತ್ತದ ನಮ್ಮ ಊರಾಗ? ಒದ್ದಾಡ್ಕೊತ ಒದ್ದಾಡ್ಕೊತ ಬಂದ್ ಕಿಸಿಂದ ಲಗ್ನ ಕೇಳಿದಾರ.
ಅಕ್ಕೋರ, ಒಂದ್ ಕೆಲ್ಸ ಮಾಡ್ರಿ, ಮೊದಲ್ ಲಗ್ನಕ್ಕೆ ಹೋಗ್ಬರಮ್ ನಡ್ರಿ.
ಹಾ ಹಾ. ಏ ಬಾಡೆ, ನೀನೇನ್ ಹೇಳ್ಯಾರೇನವ್ರು ಲಗ್ನಕ್ ಹೋಗೋ ಮತ್ತೆ ನನ್ ಜೋಡಿ ಯಾಕೆ ಜೋಡಾಲ ಹತ್ತಿದೀನಿ?
ಅಕ್ಕೋರ, ನಿಮಗ್ ವಿಶ್ವಾಸ ಇಲ್ಲಲ್ರಿ, ನೀವು ಲಗ್ನ ಮಾಡಾಕತ್ತೀರಿ, ನಾ ಗ್ಯಾಸ್ ಒಲಿ ರಿಪೇರ್ ಮಾಡ್ಕೊಂಡ್ ಕುಂದಿರ್ತೀನಿ.
ಎಲ್ಲಿ ಲಗ್ನದಾಗ?
ಹ್ಞೂ
ಏ ಹುಚ್ಚ, ಅಲ್ಲಿ ಲಗ್ನ ಮಂದಿರ ಕಂಡಪಟ್ಟಿ ಬಂದಿರ್ತಾರ, ಅವ್ರ ಏನ್ ಅನ್ಕೊಳಕಿಲ್ಲ. ಆ ಆ ಆ
ಅಕ್ಕೋರಿ, ಅದ್ರಾಗ ಏನದ್ರಿ, ಇವ ಮಾಡವನಂತ ಹೇಳ್ಬಿಡ್ರಿ.
ಏನು ಅದು?
ಗ್ಯಾಸ್ ರೀ, ಏ ಸಲ ಹೇಳ್ರಿ.
ಏ ನಾ ಎಲ್ಲಿ ಎಲ್ಲಾರ್ಗಿ ಇವ ಮಾಡವನ ಮಾಡವನ ಅಂತ ಒತ್ತೆ ಒತ್ತೆ ಹೇಳಪ್ಪಲ್ಲಿ, ನೀ ಬಾಯ ಮಣ್ಣು ಸುಮ್ಮಿರು.
ಮಾಡವೇ ಖರೆ ಇದ್ದೀನ್ರಿ, ಅದ್ರ ಏನ್ ತಪ್ಪದ್ರಿ, ಮಾಡವ ಅಂತ ಹೇಳ್ರಿ.
ಏ ನೀನ ಏನ್ ಕಬರ್ ಹಾಗಿರ್ ನಿಂತಿಯಪ್ಪ? ಆ
ಅಕ್ಕೋರ, ಅದ್ ಇರ್ಲಕ್ರಿ, ಲಗ್ನದ ಏನೇನ್ ಮಾಡ್ಸ್ಯಾರ್ರಿ?
ಯಾಕ
ಕೇಳದ್ರಿ ಸುಮ್ಮ.
ಯಾಕ ಸುಮ್ ಕೇಳ್ದಿ ನೀ ಅದು?
ಹ
ಸುಮ್ರಿ ಒಂಜರ.
ಅಂದ್ರ ನಿನ್ ಮಾತಿನ ಅರ್ಥ ನನ್ ಕೂಡ ಬಂದ್ರ ನಿಂದು ಊಟ ಫ್ರೀ ಆತದ ಅಲ್ಲಿ ಅಂತ ಹೇಳಿ. ಯಪ್ಪ, ಇದು ಎದಕ್ ಬೇಕಪ್ಪ?
ಇದು ನಮಗ್ ನಮಗ್ ಬೇಕಲ್ರಿ ರಾತ್ರಿ ಬಸ್ತಾನಿಗೆ ರೀ.
ಅಲ್ಲ, ಇದು ರಾತ್ರಿ ಬಸ್ತಾನಿ
ಹಾ ರೀ,
ಯಾಕ ಇದ್ರಾಗ ಏನಿರ್ತ ಅಂತದು?
ಈಗ ಹೋತಿವಲ್ರಿ ಆ ಕಡೆ ಕಡೆ ಇದ್ರ ತುಂಬ್ಕೊಂಡ್ ಬರುದ್ರಿ.
ಊಟ.
ಹಾ ರೀ.
ಯಪ್ಪ, ಪಕ್ಕ ಗಂಟು ಮಾಡೋನ ಇದ್ದಿದ್ದೀನಿ. ಈಗ ನೋಡಿದ್ರೆ ಹಂಗೆ ಕಾಣ್ಲಾಗತ್ತಿ ಬಿಡು ನನ್ ಕಣ್ಣಿಕರೆ. ಬ್ಯಾಡಪ್ಪ, ನಿನ್ ಮ್ಯಾಲ ವಿಶ್ವಾಸ ಇಲ್ಲ, ನಡೀನಿ. ನೀ ನಾಳೆಗ್ ಬಾ, ರಿಪೇರಿ ಮಾಡಕತ್ತಿ, ನಡೀನಿ.
ಇಲ್ರಿ ಇವತ್
ಇಲ್ಲ ಇಲ್ಲ ಇಲ್ಲಪ್ಪ, ಬ್ಯಾಡ ಬ್ಯಾಡ, ನಾನ್ ಲಗ್ನ ಕೊತ್ತ ನಡಿ. ನೀವು ಕೂಡ ಮಾತಾಡ್ಕೋತ ಕೂತ್ ಇಲ್ಲೇ ಕೂತೇನತ್ತಿ, ನಡಿ.
ಅಕ್ಕೋರ ನಿಮ್ ಕಾಲ್ ಬೀಳ್ತೀನ್ರಿ, ಇವತ್ ಒಂದು ಬೆಡ್ ಬೇಕಿಲ್ರಿ ಅಕ್ಕೋರ.
ಏ
ಅಕ್ಕೋರ ಅಕ್ಕೋರ ಏನ್ರಿ ಐತಿ ಕೊಡ್ರಿ ಅಕ್ಕೋರ.
ಯಪ್ಪ ಬ್ಯಾಡ
ಅಕ್ಕೋರ ನಿಮ್ ಕಾಲ್ ಬೀಳ್ತೀನ್ರಿ
ಯಪ್ಪ, ನೀ ಏನ್ ನನ್ಗಡೆ ಮಾಡತ್ತಿ? ನಡಿ ಆ ಕಡೆ.
ಅಕ್ಕೋರ. ಎರಡೇ ಮಿಂಟ್ರಿ, ಒಟ್ಟ ಬೋಡ್ಗಿಲ್ರಿ, ಕೊಡ್ರಿ.
ಏನ್ ಎರಡ್ ಮಿನಿಟ್ ಮಾಡ್ತಿ?
ಹ್ಮ್, ಎರಡೇ ಮಿನಿಟ್ ನಾ ಮಾಡ್ಕೊಡ್ರಿ
ಏ ಬ್ಯಾಡ ಬ್ಯಾಡ, ಎರಡ್ ಮಿನಿಟ್ ಬೇಡ, ಒಂದ್ ಮಿನಿಟ್ ಬೇಡ, ನಾಳೆಗ್ ಬರಕತ್ತಿ, ನಡೀನಿ ನಡೀನಿ. ಏನ್ ನಡಿ ಒಬ್ಬರ ಇನ್ನು ಏನ್ ತೆರಿತೀರ ಬನ್ನಿ ಮುಂಜಾ ಮುಂಜಾನೆ ಆತು.
ಅಕ್ಕೋರ.
ನೀ ಒಳ ಬಾಗಲ ಹಾಕೊಂಡ್ ಹೋದ್ ನೋಡು, ಬಿಟ್ಟಂದ್ರೆ ಇಲ್ಲೇ ಇಲ್ಲೇ ಕುಂದ್ ಹಂಗಾದ್ರ ಬಾಗಲ ಹಾಕೊಂಡ್ ಹೋಗು. ಬರ್ತೀಯ ಇಲ್ಲ? ಬರ್ತೀಯ ಇಲ್ಲ?
ಬಂದ್ರಿ.
ಏ ನೀನ ನಾ ನಿನಗ ಒಲಿ ತೋರ್ಸ್ಲಕ್ ಹೋಗಿನ, ಏನ್ ಕಟ್ಟಿದೆ ಮರ ಮನುಷ್ಯನಿ? ಹೋಗು, ನಾ ಲಗ್ನಕ್ ಹೋಗೋದನ್ನ ಬಿಡಿಸ್ ಕುಂದ್ರಸದಿ.
ಸುಲಿ ರಿಪೇರ್ ಮಾಡವೇನ್ರಿ?
ಯವ್ವ ಯವ್ವ ಯವ್ವ, ಆ ಬಾಟ್ಲಿ ಮಾಡೋ ಬಂದ್ರ ಕೊಡಸ್ಬಾರೆ. ಆ ಬಾಟ್ಲಿ ಮಾಡೋ ಕೊಡಸ್ಬಾರ.
ಎಂತ ಬಾಟ್ಲಿ ಅಯ್ಯೋ, ಏನ್ ಮನ್ಕೊಂಡ್ರು ಮನ್ಕ ಬಿಡೋಲ್ಲ ಯಾಕ?
ನಾ ನಂಗ್ ಕೊಡಸ್ಬಾರ, ಕೊಡಸ್ಬಾ ಇಂತದ್. ಬಾನಿ ಬಾನಿ, ನನಗ್ ಬೇಕಿದು.
ಏ ಬಾಯಿ, ಏ ಬಾಯಿ, ಏ ಬಾಯಿ, ಇರ್ಲಿ ಬಿಡು ಬಾಯಿ.
ಅಣ್ಣ ಕೊಡು, ಅಣ್ಣ ಇದು ನಂಗ್ ಕೊಡು ಅಣ್ಣ, ನಂಗ್ ಕೊಡು ಅಣ್ಣ.
ಏನು ಅಯ್ಯಪ್ಪ, ನೀ ಏನ್ ನೀ ಹಿಂಗ್ಯಾಕ್ ಬಂದಿದೆ ಯಾಕ?
ನನಗದು ಬೇಕು, ನನಗ ಬೇಕು.
ನಿನಗ್ ನಿನಗ್ ಕೊಟ್ರ ನಾನು ತುಂಬ್ಕೊಂಡು ಹೋಲ್ಲ.
ಆ ಬಸ್ತಾನ ಎಲ್ಲಿ ಬಸ್ತಾನ? ನನಗ್ ಬೇಕಾದ್ರು ರೊಕ್ಕ ಕೊಡ್ತೀವಿಲ್ಲ.
ಬೇಕು ನನಗ.
ನನಗ್ ಬೇಕಾದು ಕೊಡು ನೀ, ನನಗ್ ಬೇಕು.
ಅಲ್ಲ, ಏನು ನಾನು ಕೂಡ ಮಾತಾಡ, ಅವನಿಗೆ ಬಿಡು.
ನಾನು ಬೇಕಾದು ಯವ್ವ.
ಅವ ಯಾರು ಏನು ಎದಕ್ ತಂದಾರ ಬಾಟ್ಲಿ? ನನಗರ ಹೇಳ, ಹಂಗ್ಯಾಕ ಗಂಟು ಬಿದ್ದಿಲ್ಲ ಹೋಗಿ?
ರಿಪೇರಿ ಮಾಡ್ರ ಬಾಟ್ಲಿ ತಂದ್ರ ಬಾಟ್ಲಿ ತಗೋಕಿನ, ನಾನು ಬಾಟ್ಲಿ ಕೊಡಸು.
ಅಲ್ಲ, ಎದ್ರ ಬಾಟ್ಲಿ ಏಪದ?
ಇದು ರೀ, ನಾ ಸಂಜಿಗ್ ನಂದು ಬಸ್ತಾನಿ ಇದ್ರದೇ ಐತ್ರಿ.
ಏನ್ ಬಸ್ತಾನೆ ಅದ್ರ? ಏನ್ ಏನ್ ಮಾಡ್ತಿ?
ಇಲ್ರಿ, ಅಂದ್ರ ಇದ್ರಾಗೆಲ್ಲ ತುಂಬ್ಕೊಂಡ್ ಹೋಗಿ ನನ್ನ ಸಂಜಿಗ್ ನನಗ್
ಸದ್ಯಕ್ಕೆ ಹೋತಿ
ನನಗ್ ಊಟ ರೀ.
ನನ್ಗೆ ಊಟ ಹೌದು ಕರೆ.
ಹಾ,
ಈ ಕಡೆ ಹಾಕಿದ್ದೆ ಎಲ್ಲ ಗಂಟ ಮಾಡಿ ಹೊತ್ಕೊಂಡು
ಇದು ನಾವು ಗ್ಯಾಸ್ ಒಲಿ ರಿಪೇರ್ ಮಾಡೋರಿ.
ಆ, ಏ ಅಣ್ಣ ಕೊಡು.
ನನ್ನ ಬಾಯಾಗ ಮಣ್ಣು ಸುಮಾರು ಚಂದ್ರ ಗ್ಯಾಸ್ ಅಲ್ಲಿ ರಿಪೇರ್ ಮಾಡ್ತಾರ, ಬಾಟ್ಲಿ ಗಂಟು ಬಿದ್ದ ಅವನಿಗೆ. ಸರಿ ಅಲ್ಲ, ಈ ಕಡೆ ಬಾ. ಮೂರ್ದಾದ ಬಾರ ಪಿಗ್ಯಾಕಿನ ಅತ್ತೆ ಮನೆ ಗಾಳ ನಿಂತಂಗ ನಡಿ.
ಹಾ ಹೇಳ್ರಿ.
ಸರಿ ಅತ್ತಾಗಿ ಏನ್ ಆಟಾಡ್ತೀನಿ? ಏನೇನು ಬೇಕಿಲ್ಲ ಮಕ್ಕಳು ಮಾತಾಡ್ಬಿಡ ಮಜಾ ಇದ್ದಾರ. ಬಾರಪ್ಪ.
ಇಕ್ಕಿದು ರಿಪೇರಿ ಮಾಡೋದ ನಮಗ ಬರ್ತೇವಿ ಮಿಷನ್.
ಇದು ಎಲ್ಲ ನಾವ್ ಇಲ್ಲಿ ಮಾಡಲ್ರಿ, ನಾವ್ ಮನಿಗ್ ಹೋಯ್ತೀವ್ರಿ.
ಇದು ಮಿಷನ್ ಮನೆಗೆ ಉಟ್ಕೊಂಡು ಹೋಯ್ತೆ.
ಹಾ ರೀ, ಮನೆಗೆ ಮಾಡ್ತೀವ್ರಿ ನಾವ್.
ಏ ತಂಗಿ, ಏನು ಬಾಟ್ಲಿಗೆ ಯಾಕೆ ತೊಂದಿ ಬೀಳಕತ್ತೆ?
ಹ್ಮ್
ನಾನು ಮಾತಾಡ್ಕರ್ ಬಿಡುವನಿ.
ಆ ರಿಪೇರಿ ಮಾಡ್ಬಿಡು, ನಾನು ಬಾಟ್ಲಿ ಕೊಡ್ಸು ನೀನು. ಆ ಬಾಟ್ಲಿ ಬೇಕು, ಆ ಬಾಟ್ಲಿ ಬೇಕು,
ಎಲ್ಲಿ ತೊಳ್ಕೊಂಡು ಹೋಗೋಣ ಕರ್ಮ.
ನನಗೆ ಬಾಟ್ಲಿ ಬೇಕು, ನಾ ಬಾಟ್ಲಿ ಬಾಟ್ಲಿ
ಏ ಅಪ್ಪ, ನೀ ಏನಮ್ಮ ಬಂದು ಅಣ್ಣ ಹೊರಬಂದ್ ಎಲ್ಲಿಂದ ನೋಡಿ ಬಾಯಿ ಮಿಷನ್ ಮನೆಗೆ ಹೋಯ್ತು.
ಬಾಟ್ಲಿ ಬಾಟ್ಲಿ
ಏ ಬಾಯಿ, ಜೀವನ ಇರೋದ ನನ್ ನೀರ್ ಮ್ಯಾಗ ಐತಿ.
ಏ ತಂಗಿ, ದರ್ಗಪ್ಪ ಬಾಟ್ಲಿ ಮನ್ಯಾಗ ಕೊಡ್ತೀನಿ. ಅಲ್ಲ, ಈ ಮಿಷನ್ ಮನೆಗೆ ಹೊತ್ಕೊಂಡ್ ಹೋಯ್ತೀನಿ ಅಂತ ಹೇಳ್ತಿ, ಏನ್ ಕಳು ಮಾಡಕ್ ಬಂದಿವೋ ಏನ್ ರಿಪೇರಿ ಮಾಡಕ್ ಬಂದಿವೋ?
ಅಕ್ಕಾರ ಹಂಗಲ್ರಿ, ಅಂದ್ರ ನಾವ್ ಮನ್ಯಾಗ ರಿಪೇರಿ ಮಾಡ್ತೀವ್ರಿ. ಏನೋ ದರ ಒಂದೊಂದು ನಾವ್ ಮನಿಗೆ ಒಯ್ತೀವ್ರಿ.
ಮತ್ತೊಂದ್ ಕೆಲಸ ಮಾಡ್ಬೇಕು ನೀ.
ಏ,
ಗ್ಯಾಸ್ ರಿಪೇರಿ ಮಾಡ್ತೀನಿ ಅಂತ ಹೇಳಕತ್ತೀನಿ ಅಂದ್ರೆ ಎಲ್ಲರೂ ದನಿ ಹೊತ್ಕೊಂಡ್ ಬರ್ತಾರೆ ಗ್ಯಾಸ್ ಮನೆಗೆ.
ಇಲ್ರಿ, ಗ್ಯಾಸ್ ಅಟ್ಟೆ ಅವು ಇಲ್ಲೇ ಸಣ್ಣ ಪುಟ್ಟ ಇರ್ತಾವ್ರಿ, ಅವು ಇಲ್ಲೇ ಮಾಡಿ ಮುಗಿಸ್ತೀವ್ರಿ.
ನನಗೆ ಯಾಕೋ ಡೌಟ್ ಬರಾಕತ್ತದ ನಿನ್ ಮ್ಯಾಗ.
ಯಾಕ್ರಿ?
ನೀ ಏನ ಯಾರ್ ರಿಪೇರಿ ಮಾಡವನು ಅಲ್ಲ, ನೀ ಮನಗಂಡ ನೀ ಬದ್ದಿಗೆ ಹತ್ತ ರಿಪೇರಿ ಮಾಡಂಗ್ ಕಾಣ್ತಿ. ಮಂದಿ ಮನಿ ಮನಿ ಹೋಗ ಕಾತಾರ ಮಾಡ ಹಿಡ್ಯಾಕ್ ಬಂದೇನ?
ಓ ಇಲ್ರಿ, ಅಂತದೇನೇ ಇಲ್ರಿ.
ಆ ಇದು ಏನ್ ಕೋಟ, ನಿನ್ ಏನ್ ಜಾಕೆಟ, ನಿಂತವೆಲ್ಲ ಉಟ್ಕೊಂಡ್ ಗ್ಯಾಸ್ ರಿಪೇರಿ ಮಾಡವ ನೀ?
ಹ್ಞೂ ರೀ.
ಆ ಆ ಏನ್ ಇಂಥ ಹುಡುಗರ್ ಕಿಡ್ನಾಪ್ ಮಾಡ್ಲಕ?
ಬಾಟ್ಲಿ ಬಾಟ್ಲಿ ಬಾಟ್ಲಿ
ಏ ತಂಗಿ,
ಏ ಬಾಯಿ,
ಬಾಟ್ಲಿ ಬೇಕು ನಂಗ.
ಈಗ ಬಾಟ್ಲಿ ಕೊಟ್ಟು ಹೋಗ್ ನಮ್ಗೆ.
ಬಾಟ್ಲಿ ಬಾಟ್ಲಿ
ಬಿಡು, ಅವ ನಮ್ಮ ಹುಡುಗ ಬಿಡಲ್ಲ ಬಿಡು.
ಬಾಟ್ಲಿ.
ಏ ಬಾಯಿ ನಂದ್, ಏ ಬಾಯಿ ನಂದು.
ಸರಿ, ನೀ ಏನ ಇದು ಆಟ ಮಾಡಕ್ ಬಂದಿದ್ದ ನಡೀತಿಲ್ಲ ಮನೆ ನಡೀತಿಲ್ಲ ನನ್ನ ಹಣ ಎತ್ತಲಿ ನಿಂದ್ರವ ಬಾಟ್ಲಿ ಬಾಟ್ಲಿ ಅಂತ ಮೂತ್ಕೋ.
ಓ ಅಕ್- ಓ ಅಕ್ಕೋರಿ, ನೀವ್ ಹಿಂಗ್ಯಾಕ್ ಮಾತಾಡತ್ತೀರಿ? ಏನ್ರ ಒಂದ್ ರಿಪೇರ್ ಮಾಡಕ್ ಬಂದ್ರ ನೀವ್ ಏನ್ರಿ ಕಳ್ತನ ಮಾಡಕ್ ಬಂದನಂತ ಹೊರಿಸ್ಬಿಡ್ತೀರಿ?
ಏ ಏನ್ರ ಏನ್ ರಿಪೇರ್ ಮಾಡ್ತಿ? ನನ್ ಗಂಡನ ಪ್ಯಾಂಟ ಚೊಟಿ ಅರ್ದಾವ, ರಿಪೇರ್ ಮಾಡ್ದ ಹೋಗು.
ಏನ್ರ ಒಂದ್ ಜರ ಹೊಟ್ಟಿ ಪಾಡಿಗೆ ಏನ್ರ ಬಂದಿರ್ತೀವ್ರಿ, ನೀವೇನ್ರಿ?
ಹಾ, ಅಲ್ಲ ಏನ್ ಗಮತ್ ಬಂದಿದ್ ನೀನ್ ಕಾತಾರ ಮಾಡೋದೇ ಪಕ್ಕ. ನೀನ್ ಯಾರು ರಿಪೇರಿ ಮಾಡವ ಅಲ್ಲ ನೀನು. ನೀನ್ ಆಟ ಹಚ್ಚ ಹಗ್ರ.
ಓ
ಆ ಏನದ ನಿಂದ? ಏನ್ ರಿಪೇರ್ ಮಾಡಕ್ ಬಂದೀನಿ ಹೇಳಿ ಮಾತಾಡಿ ಕಡೆ ಸರದ್ ನಿಂದ್ರು. ಮತ್ತೇನ್ ಅತ್ತಾಗಿ ನಿಂದ ನಡಬರ್ಗ ಮತ್ತೆ ಯಾಕೆ ಹೊಂಟಿ?
ಡ್ಯಾನ್ಸ್ ಮಾಡ್ತೀನಿ, ಡ್ಯಾನ್ಸ್ ಮಾಡಿ.
ಸರಿ, ನೀ ಆಟ ಆಡ ಬರ್ಬೇಡ. ನನಗೆ ಹೇಳ್ತೀನಿ, ಇನ್ನೊಂದ್ಸಲ ಈ ಕಡೆ ಕಾಣ್ಬೇಡ ನೀ ನಮ್ಮ ಏರಿಯಾದಾಗ ಪೊರ ಇಲ್ಲಿ.
ಯಾವ ಯಾವ ಆ ಗಂಟಾಗ ಏನಾದ್ರು
ಓ ಏ ಏ ಈ ಗಂಟ್ನಾಗ ಏನಿಲ್ಲ ಬೈ, ಅದ್ರಾಗ ಸಾಮಾನ್ ಅದಾವ ಗ್ಯಾಸಿನ.
ಈಗ ಮತ್ತ ಅವ್ರ ಗಂಟು ಬೇಕಾಯ್ತು. ಏ ತಂಗಿ,
ನನಗ್ ಬೇಕು ಅದನ್ನು, ನನಗ್ ಬೇಕು, ಬೇಕು ನನಗ್ ಕೊಡು,
ಇಲ್ಲ, ಸಾಮಾನ್ ಅದಾವ ಬಾಯಿ. ಏನ್ರಿ?
ಬೇಕು ನನಗ್ ಕೊಡು.
ಅಲ್ಲ ತಂಗಿ, ಅವ್ರ ಗಂಟ ಬಗಲಿ ಯಾಕೆ ಬಂದಿದ್ದೆ? ನೀ ರಿಪೇರಿ ಗೊತ್ತ ಏನೇನ್ ಗ್ಯಾಸ್?
ಯಾವ ಅದೊಂದ್ ದಿನ ನಾನು
ಹ್ಮ್ ಏ ಬಾಯಿ, ಇದು ಬುಕುಣಿ ಐತಿ.
रुको जरा, सबर करो।
ನಗಬೇಕು ಅಳಬೇಕು ಎಂತದಾರ ಹೊಣೆ ಬಾರಿ ತರ್ಬೇಕು ಯಾವ ನಂದು ನನ್ನ ಬಾಯಿ ಮ್ಯಾಗ ಮಣ್ಣು ಬರ್ಕಲಿ ಅವ ಏನು
ಇದೇನು?
ಮತ್ ಇದನು
ಅದ್ರ ಕಂಪದ ಬಿಡ್ತೀನಿ ಜಾಕೆಟ್.
ಇದು ಬೇಕು ನನಗ, ಇದನ್ನು ಇದು ಕೊಡು, ಇದನ್ನು
ಏ ಅಪ್ಪ, ನೀ ಇಲ್ಲೇ ನಿಂದ್ರಪ್ಪ, ನೀನ್ ಎಲ್ಲ ಕಾಣ ಗೊತ್ತಾಗಿಲ್ಲ.
ಇದೇನ್ರಿ ನಿಮ್ ಪೋರಿ?
ಇದು ಇದನ್ನು ಕೊಡು, ಇದನ್ನು ಕೊಡು, ಇದನ್ನು ಕೊಡು, ಇದನ್ನು ಕೊಡು,
ಏ ತಂಗಿಲ್ ಬಾ, ನೀವು ಒಂದ್ ಈ ಕಡೆ ಬಾರ ತಾನ ಹುಚ್ಚು ಸಿಡಿತಾ ಇರ್ಬೇಕ ಏನು? ಏ ಏ ಇದೇ
ಇದನ್ನು ಕೊಡು,
ಬಿಡು, ನೀ ಬಿಡು, ನೀ ಬಿಡು.
ಇದನ್ನು ಕೊಡು, ಜಾಕೆಟ್ ಕೊಡು.
ಇದು ಏನು? ಇದು ಏನು? ನಾನು ಬಿಡು ಇದನ್ನು.
ಅವನಿಗೆ ಅದ ಏನು ಬಸವ ಕಳಿಸಿ ಅಯ್ಯವ ಹಿಂಗ್ಯಾಕ
ನನಗೆ ಇದನ್ನು ಬೇಕು.
ಓಡ್ ಬಿಡು ಯಾವ ಇದು ರಿಪೇರ್ ಮಾಡೋದು ಏನದ ನೋಡಿ ಗಂಟ
ನಾನು ಬೇಕದ.
ಅವನು ಬೇಕಾ?
ಇಲ್ಲ, ಅದು ಕೋಟ್ ಕೋಟ್ ಅದು ನಾನು ಹಾಕೊಂಡ್ ತಿರ್ಗಾಡಕ್ ಬೇಕದು.
ಯಾವ್ದನ ಅದಾನ ಒಬ್ರು ಕಾಯಕ ನಿಂತ್ಗಿತ್ತಿ ಏನ್? ಒಬ್ರು ಒಬ್ರು ಕಾಯಕ ನಿಂತಿ ಅವ ರಿಪೇರ್ ಮಾಡೋದು ಕೊಟ್ಟು ಕೊಟ್ಟು ಮಗನಿಗೆ ಹೇಳ್ಕೊಂಡು ನಿಂತು ಬಾಲ್ ಸರಿ.
ಯವ್ವ. ನನಗೆ ಬೇಕು ಬೇಕು ಬೇಕು.
ಏನ್ ಹಠ ಮಾಡಿ ಮಗಳು ಹುಟ್ಟು ಕೂತೆ ಅವ ಹಣೆ ಬರಕ. ಅವ್ ಏನ್ ಮಾಡ್ತಿದ್ ತಗೊಂಡಾದ್ರ ಏನ್ ತಂದಾನವ?
ಬಂಗಾರ ಇದ್ರ ಗಟ್ಟು.
ಬಂಗಾರ ನಾಲ್ಕು ಮಣ್ಣು ಆ ಬಂಗಾರ ತರ ಕಂಡ ಸರಿ.
ನಾವಲ್ಲ ನಾವಲ್ಲ.
ಇದು ಯಾಕೆ ಕರ್ದಕ್ ಮನ್ಯಾಗ ಹೋಯ್ತು ಬರ ಬಸ್ ಯಾಕಿಟ್ಟು ಬಂದಿವಿ?
ಚೀಲಿ ಕಿಶದ ಹಾಕೊಂಡ್ಬಿಡ್ತೀನಿ. ಯಾರ ಒಯ್ದ್ರಂದ್ರ
ಏನದ ಅದ್ರಾಗ ಒಯ್ದು ಏನ್ ಸುಡ್ಗಾಡ್ ಕಟ್ಕೊಂಡ್ ಬಂದದ ಎಲ್ಲಿದ ಒಯ್ದು ಮನ್ಯಾಗ ಇಟ್ಟದ ಎಂತ ತರ ಹುಟ್ಟು ಕೂತಿದ್ ಹುಚ್ಚ.
ಬಂಗಾರದಿಟ್ಟದು
ಬಂಗಾರದ ಹೇಳ ಬಂಗಾರದತ್ತ
ಮತ್ತೆ ದಮ್ ಕಾಣೋದಲ್ಲ ಅದು.
ದಮ್ ಕಾಣ ಏನಾರ ಅಂತ ಇಂಥದ್ ಕಾಗಲ ಪಾಗಲ ಕಟ್ಕೊಂಡ್ ಬಂದ ದಮ್ ಕಾಣ್ತಾನ. ಯಾಕ ಹಂಗ ಮಾಡ್ಬಾರ್ದು ಹುಚ್ಚರಾಗ ಪಾಪ ರಿಪೇರ್ ಮಾಡಕ್ ಬಂದಿತ್ತು ಕೊಟ್ಟಾಗ ಪಾಪ ಏನಾರ ಇರ್ತದ ನೋಡೋದು.
ನಾವಲ್ಲ, ನಾನು ಬೇಕು ಅದೊಂದ್ ಕೋಟ್ ಕಳ್ಕೊಂಬರ್ತೀನಿ ಸಂದು ಹೋಗಿ ನಾನು.
ಏ ಬೇಡ ಇಲ್ಲಿ ಕೇಳುವ ಚಲೋ ಅಲ್ಲ ನನ್ ಮರ್ಯಾದೆ ಹೋಗ್ತದವ್ವ. ಏನು ಲಲಿತಾನ ಮಗಳು ಎಷ್ಟು ಹುಚ್ಚದ ಬಂದವ್ರ ಕೈ ಎಲ್ಲ ಕಸ್ಕೋತಾರ ಓದ್ ಕೊಟ್ಟು ಹೋಗ್ಯಾವ ಶಾಣೆ ಮವ್ವ. ನಿನಗೆ ನಾವು ಇವತ್ತೇನ್ ಬೇಕು ಹೇಳಿ ಅಂತ ಎಲ್ಲ ಕಸ್ಕೊಡ್ತೀನಿ ಹೋಗ್ತು ಕೊಟ್ಟು ಹೋಗ್ ಹೋಗ್ ಕೊಡು. ಮಣ್ಣು ಕೀಲಿ ಹಾಕವ್ರು ಒಯ್ದದಕ್ಕ. ಈಗ ನೀನು ಹಂಗೆ ಹಾಕೊಂತ ಹೋಗ್ತೀನಿ.
ಇದು ಇದೊಂದ್ ಇರಲಿ, ಒಟ್ಟು ಎರಡು ಪೂರ್ತಿ ಇದೊಂದ್ ಇರಲಿ.
ಹೌದು
ನಾನು ನನಗ ಸಾಲ್ಯಾಗ ದಿನ ನೀರಿನ ಬಾಟ್ಲಿ ತಗೊಂಬಾತಾರ ತರ್ಲೆ, ನೀ ಇಸ್ಕೊಟ್ ಕೊಡಲ್ಲ, ಅದಕ್ಕೆ ಇವನು ತಗೊಂಡ್ ಬಿಡ್ತೀನಿ.
ಅಪ್ಪ ಯವ್ವ ಹಿಂಗ ಮಾಡ ಮರಾದೆ ಹರಸ್ ಕಚ್ಚಿ ಅವನಿ ನೀರಿನ ಬಾಟ್ಲಿ ಕೊಡ್ತಾ ನಿನಗನ
ಮತ್ತೆ ನೀ ಹೇಳಿದ್ರು ಕೊಡ್ಸಲ್ಲಾಗ್ಯಲ್ಲ.
ನಾ ಕೊಡ್ತಿರೋಗ ಹೊಸ ಈಗ ಹೋಗ್ತಿರೋ ಏನು ಬಾಯಿ ಹಚ್ಚಿ ಕುಡ್ದಿರ್ಬೇಕು ಸಂಡಸ್ ನೀರೋದು ಒಯ್ದಿರ್ಬೇಕು ಅವ ಇದ್ರಾಗ ಹಣ ಎತ್ತ ಹೋಗ್ ಕೊಡ್ಬಾಗ ಕಡೆ ಆ ನಿಂತದ್ ನೋಡೋದು ಕೊಂಟ್ಯಾಗ ಪಾಪ ಹೋಗು.
ನಾ ಈ ಊರ ಇರ್ಬಾರ್ದು, ಹೋಗ್ತೀನಿ.
ಗ್ಯಾಸ್ ಒಲಿ ರಿಪೇರಿ ಮಾಡವದಾವೇನ್ರಿ? ಯಾರ್ಯಾರು ಮದ ಮಾಡವದಾವ ಮಾಡಿಸ್ಕೊ ಬರ್ರಿ. ಅವನು ಓಣ್ಯಾಗ ಮಂದಿರ ಅದಾರ ಏನಿಲ್ಲ, ಅವನು ನಾನೇ ಬಡದು ಕೇಳ್ತೀನಿ ಬಾಕ್ಲ.
ತುಸು ತೆರೀರಿ ಬಾಗ್ಲ, ಮಾಡ್ತೀನಿ ರಿಪೇರಿ. ಗ್ಯಾಸ ಒಲಿ ಮಾಡಿಸ್ಕೊ ಬರ್ರಿ ಪಟ ಪಟ. ಮತ್ ಹೋದಂದ್ರ ಒಂದ್ ತಿಂಗಳು ಬರಂಗಿಲ್ಲ, ಪಟ ಪಟ ಮಾಡಿಸ್ಕೊ ಬರ್ರಿ. ಅವ್ರದ್ದು ಎಷ್ಟ್ರ ಇದ್ದಂಗ ಕಾಣಿಸ್ತದ, ಮತ್ ಯಾವಾರೇ ಮಾಡಿ ಹೋಗಿರ್ಬೇಕು, ಅದಕ್ಕಲ್ಲೇ ಹೊರಗೆ ಬರ್ಲಾಗ್ಯಾರ ಅವ್ರು. ಅವ್ರದ್ದು ಗ್ಯಾಸ್ ಒಲಿ ಚಾಲೂನೇ ಇದ್ದಂಗ ಕಾಣ್ತದ. ನಾ ಮತ್ ಮುಂದಿನ ಮನಿಗ್ ಹೋದ್ರ ಆಯ್ತ್ ನಾಡಿ.
ಗ್ಯಾಸ್ ಅಲ್ಲಿ ರಿಪೇರಿ ಮಾಡೋನ್ರಿ. ಈ ಊರಾಗ ಯಾರು ಮಾಡ್ಸ್ಕೊಳ್ಳೋರ್ ಇಲ್ಲಿ ಕಾಣಿಸ್ತದ ರಿಪೇರಿ. ಈ ಊರಾಗ ಯಾರ್ದು ಬಂದೇ ಬಿದ್ದಿಲ್ಲೇನು? ಈ ಊರಾಗ ಗ್ಯಾಸ್ ಚಾಲು ಹಾಕಿರ್ಲಿಕ್ಕ ಬಿಡ್ಲಿಕ್ರೆ ನಾ ಕೈ ಹಾಕಿ ಆಡಿಸೇ ತೆಗ್ಯಾವ, ಕೈ ಆಡಿಸೇ ರೊಕ್ಕ ತಗೊಂಡ್ ಹೋಗ್ತೀನಿ, ಇವತ್ ಬಿಡಲ್ಲ ನಾ.
ಯಾರ್ಯಾರು ಡಿಲ್ಲ ಆಗಿದ್ದು ಅಂದ್ರೆ ಟೈಟ್ ಮಾಡ್ತೀನಿ ನಟ್ಟ.
ಯಾರ್ಯಾರ್ದು ಉರಿಯಂಗಿಲ್ಲ ಅವ್ರದ್ದು ಬಗ ಬಗ ಉರಿಯಂಗ ಮಾಡ್ತಾ ಗ್ಯಾಸ.
ಅಲ್ಲ ಮಗ, ನನ್ನ ಒಣಗೆ ಕಾಲಿಟ್ಟಾನಂದ್ರೆ ಇವತ್ತು ನನ್ನ ಬಿಸ್ನೆಸ್ ಎಲ್ಲ ಡಲ್ ಮಾಡಿ ತೆಗಿತಾನೆ ಇವ. ಈ ಮಗನಿಗೆ ಪಕ್ಕಡ್ಲೆ ಹಿಡಿದು ಹುರಿನೇ ಹೊಡಿತೀನಿ.
ಅಲ್ಲ, ಈ ಮಗ ಬಿ ನಮ್ಮ ಮನೆಗೆ ಕಾಲಿಟ್ಟಾನ, ದಮ್ಮಿ ಮಗನಿ ಕಾಲೇ ತೆಗಿ.
ಈ ಮಗ ಬಹಳ ನನಗೆ ಹಾರಾಡ್ಲಕತ್ತಾನಲ್ಲ ಯಾಕೋ.
ಯಾಕೋ ಮಗನ ಈ ಮನೆಗೆ ಕಾಲಿಟ್ಟಿದೆ?
ನೀ ಏನ್ ಕೈ ಇಟ್ಟಿದೆ ಮಗನ? ನೀನು ಕಾಲೇ ಇಟ್ಟಿದಲ್ಲ ಈ ಓಣಿಗೆ.
ಮಗನ ಕಾಲಿರ್ಲಿ ಕೈ ಇರ್ಲಿ ಒಣಗ್ ಕಾಲಿಡ್ಬೇಡಿ.
ಈ ಓಣ್ಯಾಗ ನನ್ನ ಹಳಿ ಗಿರೇಕದಾವ, ಇಲ್ಲಿ ನಾನು ಯಾವಾರ ಕೆಲ್ಸ ಬೇಡ, ನೀ ಅಚ್ಚ ಕಡೆ ಓಣಿಗೆ ಹೋಗು.
ನೀನು ಎಲ್ಲ ಹಳಿ ಆಗ್ಯಾವ, ನಾನು ಈಗ ಹೊಸ ಮಾಡ್ಕೊತ ಹೋಗ್ನಿ ಹೆಚ್ಚ ಕಡೆ.
ಏನ್ ಹೋ ಮಗನ
ಗಿರೇಕೋ ಗಿರೇಕಿ
ಹಂಗನು ಮಗನ, ಎದಿ ಹೊಡ್ಸ್ಬೇಡ ನಂದು.
ನಾ ಯಾಕೆ ಜೋಡ್ಸ್ಲೋ ನಿಂದು? ನಿನಗ್ ನಿಗ್ದಟ್ ನೀ ಮಾಡು, ನನ್ಗ್ ನಿಗ್ದಟ್ ನಾ ಮಾಡ್ತ. ಹಾಗೆ ಹೋಲ್ ನೋಡೇ ಮೇಡಮ್.
ಆಯ್ತು ಮಗನ, ನಾ ನನಗ್ ನಿಗ್ದಟ್ ಮಾಡಿಸ್ಕೊ ಅಂದಿದ್ದಲ್ಲ, ನಾ ಮಾಡ್ತೀನಿ ನೋಡ್ ಮಗನ. ಬರ್ರಿ ಯಾರ್ಯಾರು ಗ್ಯಾಸ್ ಒಲಿ ರಿಪೇರಿ ಮಾಡೋದು ಮಾಡ್ಕೊ ಬರ್ರಿ ಬಡ ಬಡ.
ಗ್ಯಾಸ್ ರಿಪೇರಿ ಮಾಡೋರು ಬಂದಾರೇನ್? ಅಣ್ಣಾರು ಬರ್ ಬರ್ರಿ.
ಹಾ ಬಂದ್ ಬಂದ್ ಬಂದ್ರಿ ಬಂದ್ರಿ.
ಏ ಮಗನ ನಿನ್ರ ಇಲ್ಲಿ ನಾ ಹೋತ ನಾ ಹೋತಲೆ.
ಏ ನಾ ಹೋದ್ಲೆ, ಏ ನನಗ್ ಕರ್ದಾಳ ಮೊದಲ್ ನಾ ಹೋಗ್ತೀನಿ ಮಗನ.
ಏ ನಾನು ಕರ್ದಳು ನಾ ಹೋತ.
ಏ ನಾ ಹೋಗ್ತೀನಲೇ, ಏ ನಾ ಹೋಗ್ತಲೇ.
ಏ ನಾ ಹೋಗ್ತೀನೊಲೆ. ಏ ನೀ ಹೆಚ್ಚಕ ಮಾತಾಡಿ ತೆಗಿಯ ಬಿಡ್ತೀನಿ ನಿಂದು.
ಏ ನೀ ಹಚ್ಚಕಮ್ಮ ಮಾತಾಡಿದೆ ಮಗನ, ಪಾನಾದ ಟೈಟ್ ಮಾಡ್ತೀನಿ ನೋಡು ಹೊಳ್ಳಿ.
ನನ್ ಪಕ್ಕಡದ ಎಲ್ಲ ಬಂದಿ ಮಾಡ್ತೆಗಿದ್ದ ನಿಂದು.
ಏ ತಮ್ದೇರ ಇಬ್ರು ಇಬ್ರು ಏನ್ ಕಚ್ಚಾಡ್ತೀರಿ? ನಂದೊಂದು ಮಿಕ್ಸರ್ ಅದ ರಿಪೇರಿ ಮಾಡ್ಕೊಡತ್ರಿ ಬರ್ರಿ.
ನಾ ನಾ ಮುಂದೋತ, ಏ ನಾ ಮುಂದೋತಲೆ, ನಾ ಮುಂದೋತ, ನಾ ಮುಂದೋತ.
ಏ ನಾ ಹೋತಲೇ, ನನ್ ಕರ್ದಾಳಲೇ. ಏ ನನಗ ಮುಂಜಾನೆ ಹಿಡ್ದು ತಮ್ಮ ಒಂದು ಜರನು ಬುಣ್ಗಿ ಆಗಿಲ್ಲ. ನೀ ನಡು ಬಂದು ನನ್ ಯಾವಾರ ಕೆಡ್ಸಬೇಡ. ಮೊದಲು ಹೇಳತ್ನಿ, ಇಲ್ಲಿ ಮೊದಲು ಮುಂದಕ್ಕೆ ಹೋಗ್ಬಿಡು. ಇಲ್ಲಿ ಮೊದಲೇ ನನ್ ತಿರಿ ಹಾಪ್ ಆಗ್ಯದ, ತಿರಟ್ ಹಾಪ್ ಮಾಡ್ಬೇಡ.
ನಿಂದ ಹಾಪ್ ಆಗಿರ್ಬೇಕು, ನನ್ ಫುಲ್ ಆಗ್ಯದ.
ಏ ಮಕ್ಕಳೇ, ಫುಲ್ಲರಲ್ಲಿ ಹಾಪರಲ್ಲಿ ಪೈಲ ನನ್ ಮಿಕ್ಸರ್ ಹೊಡ್ದದ, ಮಿಕ್ಸರ್ ರಿಪೇರಿ ಮಾಡ್ಕೊಡ್ಬಾರ ನಂದು.
ಇದಕ್ ಯಾರ್ಯಾರ ಕೈ ಆಡ್ಸಿ ಹೋಗ್ಯಾರ್ರಿ? ಈ ನಮ್ಮನ ಭೂಕ್ ಆಗ್ಯದ.
ನಿಮ್ಮಂತವ್ರು ಬಾಳ ಮಂದಿ ಕೈ ಆಡ್ಸಿ ಹೋಗ್ಯಾರ, ಇಟ್ಟ ಆಗ್ಯದ ಅದು. ಅದಕ್ ಎರಡ್ ದಿವ್ಸಗಳ ಬಂದ್ ಬೀಳ್ತದ. ನೀವ್ ಇಟ್ ಕೈ ಆಡ್ಸಿ ನೋಡ್ರಲ್ಲ.
ಕೈ ಆಡ್ಸಲ್ಕೊಳ್ಳೆ ನಂಬರ್ ಒನ್ ದಿನ ನಂದು ಕೈ ಆಡ್ಸ್ಕೊಂಡ್ ನೋಡ್ರಿ ನೀವು.
ಹ ಏ ಏನಲ್ಲತ್ತಿದ್ಯೋ
ಮಿಕ್ಸರ್ ಕ್ರಿ ಮಿಕ್ಸರ್ ತಪ್ಪು ತಿಳ್ಕೊಬ್ಯಾಡ್ರಿ.
ಯಾವ ಆ ಕೈ ಆಡ್ಸವ?
ನೋಡ್ರಿ ಅತ್ತಿ, ಇವ ಹ್ಯಾಂಗ್ ಬೇಕಾದಂಗ ಮಾತಾಡ್ತಾನ.
ಹಂಗ್ಯಾಕಪ್ಪ?
ಇವಾರ ಹಣ ಚೋಟಿ, ಇವ ಬಿ ಹ್ಯಾಂಗ್ ಬೇಕಾದಂಗ ಮಾತಾಡ್ತಾನ.
ಮತ್ ಇಬ್ರಿಗೆ ಕರಿಬೇಕು ನೀ?
ನಾ ಎಲ್ಲಿ ಕರೀಲತ್ತಿ, ಅವ್ರಿಬ್ರು ನಿಂತಿರು, ಒಬ್ರಿಗೆ ಬಾ ಅಂದ್ರ ಇಬ್ರು ಬಂದಾರ.
ಹಾ.
ಆಯ್ ಹೊಡಿ ಮೆಟ್ಲೆ ಮೆಟ್ಲೆ. ಆಯ್ ನಾ ಬಂದ್ ಮಾಡ್ಲೇನ ಚಕ್ಕ.
ಇಟ್ಟಿದ್ದಿ ನನ್ ಚೆಕ್ ಮಾಡಕ್ ಬಂದಿ ಯಾವ್ರ
ನಾ ಚೌಡಾಡ್ದವ.
ಐ ಚೌಡ ಹೊರ್ತಿ ಯಾಕೆ ಬಂದಿದಿ?
ನಿಮ್ಮಂತವ್ರು ಮಾಡಕ್ ಬಂದಿದ ರಿಪೇರಿ.
ಯವ್ವರಿ ಅತ್ತಿ ನಿಮ್ಮ ಮಾಡ್ತಾನತ್ರಿ.
ಹಾ ಎಲ್ಲಿದ ನೀಡಿ ತಂದಿ ಏ ಇಂಥವ್ರು ಕರ್ಕೊಂಡು ಐ
ಅಲ್ಲಿ ನಿಂತಿರು. ಆ ನಿಮಗಂದ್ರ ಇದು ನಿಮ್ದೇ ಅದಲ್ರಿ ಮಿಕ್ಸರ, ಅದು ರಿಪೇರಿ ಮಾಡ್ತಂದಿರ್ಬೇಕು.
ಹಾ
ಆಯ್ತಾಯ್ತಪ್ಪಿ, ನಾ ಇಟ್ಟು ಹೋತ ಆಯ್ತ್ ನೀವು ಕೂಡ ಮಾಡ್ಕೋತ ಕುಂದ್ರಾಕತ್ರಿ.
ಈ ಮಗ ಎಲ್ಲಿ ಹೋದಲ್ಲಿ ಕಲ್ಲಿ ಹಾಕ್ತಾನ ನನಗ, ತಾನು ಮಾಡಲ್ಲ ನನಗ ಮಾಡ್ಕೊಡಲ್ಲ. ನಾನೇ ಹೋದ್ರಾಯ್ತು ಮುಂದಿನ ಓಣಿಗೆ.
ಅತ್ತಿರಿ ನೀವ್ ನೀವ್ ಏನ್ ತೋರಿಸ್ತೀರಿ ಅವ ಎಲ್ಲಾ ಮಾಡ್ತಾನತ್ರಿ.
ಹಾ ಹಾ ಹಾ
ಇದು ತೋರ್ಸ್ರಿ ಅವ ಮಾಡ್ತಾನ. ನಾ ಹೋಜರ ಅಡಿಗೆ ಅದ್ ಮನ್ಯಾಗ ಅಡಿಗೆ ಮಾಡ್ತೀನಿ.
ಹಾ ಬಾರ ಮೊಮ್ಮಗನ ಬಾ ಮಾಡಾಕತ್ತಿ. ಏಪ್ಪ ಹಂಗ್ಯಾಕ ಅಪ್ಪ? ಅಯ್ಯಯ್ಯೋ ಮತ್ತಿಷ್ಟು ಬಾಧೆ ಮಾಡ್ತೇನಿ ಹಿಂಗ ಅರಿಪೇರಿ.
ರಿಪೇರಿ ಮಾಡ್ಕೊತಿದ ಅಯ್ಯ. ಆಯಿ ಇದು ಒಂದ್ ದಿನದಾಗ ಚಾಲು ಆಗಲ್ಲ, ಒಂದ್ ಎರಡ್ ದಿನ ಚಾಲು ಮಾಡ್ಕೊಂಡು ತಂದ್ ಕೊಡ್ತಾ ಆಯ್.
ಹಾ ಬೇಕು. ಹಾ ಏಪ್ಪ ಇದೆಂತ ಕರ್ಮ ಯಪ್ಪ, ಇಟ್ಟೆಲ್ಲ ಉಳ್ಳಾಡ್ಸಿದಿ ಅದಕ್ಕ ಇನ್ನ ಎರಡ್ ದಿನದಾಗ ಚಾಲು ಆಗಲತ್ತಿ.
ಚಾಲು ಮಾಡ್ಕೊಂಡ್ ತಂದ್ ಕೊಡ್ತಾಯಿ.
ಒಯ್ದಂದ್ರ ಆ ಕಡೆ ಯಾರ್ ಮಾಡ್ಲ, ಇದು ಈ ಕಡೆ ಇಟ್ಟೆ ಬಿದ್ದಿತ್ತು ಮೋಕ, ಮತ್ ಈ ಕಡೆ ಇಟ್ಟು ಹೊಡೆದಿ ಹಿಂಗ ಹಿಂಗ ಮಾಡಿ.
ಹೋಗ್ ಹಾಕಿದ್ರೆ ರಿಪೇರಿ ಮಾಡಕ್ ಬರ್ತದೆ ನಮ್ಗ, ಕೈ ಆಡ್ಸ್ಲಿಕ್ ಅನುಕೂಲ ಆಗ್ತದ.
ಏ ಬೇಸಿದ್ದೆಪ್ಪ ನೀ ಮಾಡ್ಕೊಂಡ್ ಬಾರ ಏನ್ರ ಮಾಡಪ್ಪ ಆಕಿ ಕೇಳ್ತನ ನೋಡುನು.
ಈ ಮಗ ಯಾಕ ಹೋದ? ದೊಡ್ಡ ಗಿರಿಯಕ್ಕಿನ ಹಿಡ್ದಂಗ ಕಾಣಿಸ್ತದ ನಿಮ್.
ಗ್ಯಾಸ್ ಒಲಿ ರಿಪೇರಿ ಮಾಡೋ ಅದಾವೇನ್ರಿ? ಯಾರೋರೇ ಮಾಡೋ ಇದ್ರು ಮಾಡಿಸ್ಕೋರಿ, ಹೀಗೆ ಮನಿ ಮಠ ಬಂದಿನಿ.
ಯಾವಾದ್ರಿ ಖಾಜಾ, ಇವತ್ತು ನನ್ ಕಣ್ ತೆರೆಸ್ತೀರಪ್ಪ ನೀ. ಒಬ್ಬ ಮಾಮನು ಬರ್ಲಾಗಿದ್ದ ಮೂರ್ ದಿನ ಆಯ್ತು ಹಾದಿ ನೋಡ್ಲಿಕ್ಕಿದ್ದೆ, ಆರ್ ದಿನ ಆಯ್ತು ನಂದು ಬಂದು ಬಿದ್ದು. ಚಾಲೋ ಮಾಡ್ತೇನೆ ಮಾಮ, ಬಾ ಚಾಲೋ ಮಾಡುವ.
ಹ್ಞೂ ರೀ ಆಂಟಿ, ನಾ ಮಾಡಕ್ಕೆ ಬಂದೀನ್ರಿ.
ಏ ಭಾಡ್ಯ, ನನ್ನ ಬುಡ್ಡಾನೇ ನನ್ಗ ಹಂಟಿ ಅಂದಿಲ್ಲ, ನೀ ಹಂಟಿ ಐತೇನೋ ನನಗ. ಬಾ ಬಾ ಕುಂಡ್ರು ಮಾಡಾಕತ್ತಿ ರಿಪೇರಿ.
ಹಾ ನಿಮ್ದು ಎಲ್ಲದ ತಂದು ತೋರಿಸ್ರಿ, ಕುಂದಿರ್ತೀನಿ.
ಅರೇ ಮಾಮು, ಬರೋದ್ ಬನ್ನಿ ಒಂದ್ ತಾಸ್ ಲಘು ಬರ್ಬೇಕಿಲ್ಲ. ನನ್ನ ಬುಡ್ಡಾಗ ಇಂಡಿ ಕೊಟ್ಟು ಕಳ್ಸಿದ್ ಗ್ಯಾಸ್ ರಿಪೇರಿ ಮಾಡ್ಲಿಕ್ಕ. ಈಗ ನನ್ ಕುಕ್ಕರ್ ಬಂದ್ ಬಿದ್ದದ, ಒಟ್ಟ ಸೀಟಿನ ಹೊಡೆಲಾಗ್ಯದ. ತುಸು ಹೊಡ್ಯಾಂಗ ಮಾಡ್ತೇನೋ ಮಾಮ.
ನಾ ಹೊಡ್ಲಿಕ್ಕೆ ಬಂದೀನ್ರಿ ಆಂಟಿ, ನನ್ನ ಕೈಯಾಗ ಕೊಟ್ಟು ನೋಡ್ರಿ ಹೆಂಗ್ ಹೊಡಿತೀನಿ.
ಅರೇ ಮಾಮು, ಬಡ್ಡಾಗ ಎಟ್ಟು ಉರಿ ಹಚ್ಚಿದ್ರು ಒಟ್ಟ ಒಂದ್ ತಾಸು ನಿಂತ್ರು ಸೀಟಿ ಹೊಡೆಲಾಗ್ಯದ. ಇದ್ರ ತೂತ್ ಗೀತ್ ಬಂದಾಗ್ಯದ ನೋಡು ಮಾಮ.
ಎಲ್ಲ ಇಲ್ಲೇ ತೋರ್ಸಿದ್ರಿ ಹೆಂಗ್ರಿ ಆಂಟಿ? ಒಳಗ್ ಹೋಗಿ ತೋರ್ಸ್ರಿ, ಮತ್ ಬ್ಯಾರೆ ಏನಾರ ಇದ್ರ ನೋಡ್ತೀನಿ.
ನಾನು ಬುಡ್ಡಿಗೆ ಒಳ ಹೋಗಿ ಏನ್ ತೋರ್ಸಲೈತಿ?
ಬೇಕ್ರೇ ಬುಡ್ಡ, ನೀ ಇಲ್ಲಾರ ಹೊತ್ತು ನೋಡ್ಕೊಂಡು ನಾನು ಒಳಗ್ ನಡಿ ಒಳಗ್ ನಡಿ ಎಲ್ಲಕತ್ತಾರ. ನೀ ಯಾರು ಇಂಡಿ ಹೋದ ಹೊತ್ತು ಮುಡ್ಗಾದ್ರೆ ಇನ್ನು ಈಗ ಬರ್ಲಿಕತ್ತೀರಿ. ಮತ್ ಯಾವ ಬುಡ್ಡಿ ಬಲಿ ಹೋಗಿದ್ಯೋ ನನ್ನ ಬುಡ್ಡ?
ನಾ ಯಾ ಬುಡ್ಡಿ ಬಲ್ಲಿ ಹೋಲಿ, ಮಹಾವೀರ್ ಸರ್ಕಲ್ ನಿಂತಿದ ಟಮ್ ಟಮ್ ಸಿಗಲ್ಲ ಇದು ಬರ್ಲಕ್ಕ.
ನಿನಗ ಟಮ್ ಟಮ್ ಸಿಗದಿದ್ದಿತ್ತಿಲ್ಲ ಮಗನ, ನಾ ಮಾಡಿ ಹೋಗ್ತಿದ್ದ ರಿಪೇರಿ.
ನಿಮ್ಮಂತವ್ರು ಬರ್ತಾರ ಗೊತ್ತಾಗೆ ಮಗನ, ನಾ ಬೈಕ್ ತಗೊಂಬಂದಿನಿ. ಏಯ್ ನಡಿ ಒಳ ನಡಿ, ನೀ ಎದ್ ನಡೀನ. ಈ ಮಗ ಮಾಡವತ್ತ ಈಕಿ ಮಾಡಿಸೋಳಕ್ಕೆತ್ತ. ನಾ ಎಲ್ಲ ಇಂಡಿಯಾ ಮಾಡ್ಕೊಂಡ್ ಬರ್ತಾ, ಎದ್ ಒಳ ನಡಿ ನೀನ.
ಬರ್ಲಿಕ್ಕ ಜಾ.